ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, 3 ಕೇಸ್ಗಳ ಕಾರಣ ದಿಂಗಾಲೇಶ್ವರ ಸ್ವಾಮೀಜಿ ನಾಮಪತ್ರವನ್ನು ವಾಪಸ್ ತೆಗೆದುಕೊಳ್ಳಿಕ್ಕೆ ಅವರ ವಿರುದ್ಧ ಇದ್ದಂಥ 3 ಪ್ರಕರಣಗಳು ಕಾರಣ. ನೋಡಿ, ಇಡೀ ರಾಜ್ಯದ ಗಮನ ಸೆಳೆದಿದ್ರು ಅವರು. ಕೇಂದ್ರ ಸಚಿವ ಪ್ರಹ್ಲಾದ ಜೋಶಿ ಅವರ ವಿರುದ್ಧ ಪಕ್ಷೇತರವಾಗಿ ಕಣಕ್ಕಿಳಿಯುವ ಮೂಲಕ ಇಡೀ ರಾಜ್ಯದ ಗಮನ ಸೆಳೆದವರು ಈಗ ಇದ್ದಕ್ಕಿದ್ದ ಹಾಗೆ ತಮ್ಮ ನಾಮಪತ್ರವನ್ನೇ ವಾಪಸ್ ತೆಗೆದುಕೊಂಡು ಅಖಾಡವನ್ನೇ ಬಿಟ್ಟು ಹೋಗ್ತಾರಂದ್ರೆ ಸುಮ್ಮನೆ ಬಿಟ್ಟು ಹೋಗಿದ್ದಲ್ಲ. ನಾ 3 ಕೇಸ್ ಡೀಟೇಲ್ಸ್ನು ಕೊಡ್ತೀನಿ, ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ನೋಡಿ, ಮೊದಲನೇದು ಜೋಕುಮಾರ್ನ ಕೆರೆ ಆಸ್ತಿಯನ್ನ ಕಾನೂನು ಬಾಹಿರವಾಗಿ ಖಾತೆ ಬದಲಾವಣೆ ಮಾಡಿ ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದು. ಇದು ಮೊದಲನೇ ಕೇಸ್. ಏನಿದು ಕೇಸ್? ಒಂದು ನ್ಯಾಯಾಲಯದ ಆದೇಶ ಇದ್ದಿತ್ತು. ಜೋಕುಮಾರ್ನ ಕೆರೆಯನ್ನ ಒತ್ತುವರಿ ಮಾಡಿದ ಜಾಗದಲ್ಲಿ ರಾಜ್ಯ ಹೆದ್ದಾರಿಯನ್ನ ನಿರ್ಮಾಣ ಮಾಡಬೇಕು ಅನ್ನೋದು ನ್ಯಾಯಾಲಯದ ಆದೇಶ ಆಗಿತ್ತು. ಸೊ ಜೋಕುಮಾರ್ನ ಕೆರೆಯನ್ನ ಆ ಜಾಗ ಒತ್ತುವರಿ ಏನಾಗಿತ್ತು, ಆ ಒತ್ತುವರಿ ಮಾಡಿದ್ರು. ಆದ್ರೆ ಅಲ್ಲಿ ನ್ಯಾಯಾಲಯದ ಆದೇಶದಂತೆ ರಾಜ್ಯ ಹೆದ್ದಾರಿಯನ್ನ ನಿರ್ಮಾಣ ಮಾಡಲಿಲ್ಲ. ಆ ರಾಜ್ಯ ಹೆದ್ದಾರಿ ನಂಬರ್ 136ರಲ್ಲಿ ಮಠವನ್ನ ಕಟ್ಟಿದ್ರು. ಅಷ್ಟೇ ಅಲ್ಲ, ಅದೇ ರಾಜ್ಯ ಹೆದ್ದಾರಿ ನಂಬರ್ 136ರ ಸ್ಥಳದಲ್ಲಿದ್ದಂಥ ಒಂದು ಭಾಗವನ್ನ, ಒಂದಷ್ಟು ಜಾಗವನ್ನ ಮತ್ತು ಅತಿಕ್ರಮಣ ಮಾಡಿ ಅಲ್ಲಿ ರಸ್ತೆಯನ್ನು ಕೂಡ ನಿರ್ಮಾಣ ಮಾಡಿಕೊಂಡಿದ್ರು. ಹೀಗೆ ಸಾರ್ವಜನಿಕರಿಗೆ ಸೇರಿದಂತ ಜೋಕುಮಾರನ ಕೆರೆ ಗ್ರಾಮದ ಆಸ್ತಿ ಆಗಿದ್ರೂ ಸಹ ಮಠದ ಸ್ವಾಮೀಜಿ ತಮ್ಮ ಹೆಸರಿಗೆ ಕೆರೆ ಆಸ್ತಿಯನ್ನ ಕಾನೂನು ಬಾಹಿರವಾಗಿ ಮಾಡಿಕೊಂಡಿದ್ರು. ಖಾತೆಯನ್ನೇ ಕಾನೂನು ಬಾಹಿರವಾಗಿ ಬದಲಾವಣೆ ಮಾಡಿಕೊಂಡಿದ್ರು. ನಂತರ ಅದನ್ನ ಹಿರಿಯ ಶ್ರೀಗಳ ನಿರ್ದೇಶನದ ಮೇರೆಗೆ ಮಠಕ್ಕೆ ಬಿಟ್ಟುಕೊಟ್ರು ಅನ್ನೋದು ಕಂಪ್ಲೇಂಟಲ್ಲೇ ಉಲ್ಲೇಖ ಆಗಿದೆ. ಇದೇನು ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಇದೆ, ಆ ಕಂಪ್ಲೇಂಟಲ್ಲೇ ಇದು ಸ್ಪಷ್ಟವಾಗಿ ಉಲ್ಲೇಖ ಆಗಿದೆ. ಹಾಗಾದ್ರೆ ಯಾರು ಕಂಪ್ಲೇಂಟ್ ಕೊಟ್ಟವ್ರು? ಯಾರು? ಫಕೀರೇಶ್ ಅಂತ. ಈ ಕಂಪ್ಲೇಂಟ್ ಬಗ್ಗೆ ತನಿಖೆ ನಡೆದು ರಿಪೋರ್ಟ್ ಸಬ್ಮಿಟ್ ಆಗಿತ್ತು. ಆ ರಿಪೋರ್ಟಲ್ಲಿ ಜೋಕುಮಾರ್ನ ಕೆರೆ ಆಸ್ತಿಯನ್ನ ಕಾನೂನು ಬಾಹಿರವಾಗಿ ಖಾತೆ ಬದಲಾವಣೆ ಮಾಡಲಾಗಿದೆ ಅಂತ ಸ್ಪಷ್ಟವಾಗಿ ಉಲ್ಲೇಖಿಸಿದ್ರು. ಆದರೆ ಕಡೆಗೆ ರಾಜಕಾರಣದ ಪ್ರಭಾವ ನಿಮಗೆ ಗೊತ್ತು, ಆಗ ಸರ್ಕಾರದಲ್ಲಿದ್ದಂಥವರ ಪ್ರಭಾವಿಗಳ ಮಧ್ಯಪ್ರವೇಶದಿಂದ ಈ ರಿಪೋರ್ಟು ಕೋಲ್ಡ್ ಸ್ಟೋರೇಜ್ಗೆ ಹೋಯ್ತು. ಜೊತೆಗೆ ತನಿಖೆ ವಿಚಾರಣೆ ಎಲ್ಲ ಮೂಲೆಗೋಯ್ತು. ದಿಂಗಾಲೇಶ್ವರ ಶ್ರೀ ನೆಮ್ಮದಿಯಾಗಿದ್ರು. ಈಗ ಅವ್ರು ಕಣಕ್ಕೆ ಕೇಳಿದ್ಮೇಲೆ ಅದು ಮತ್ತೆ ಮುನ್ನೆಲೆಗೆ ಬರುತ್ತೆ ಅನ್ನೋ ಸೂಚನೆ ಸಿಕ್ತು, ಅಲರ್ಟ್ ಆದ್ರು. ಇದು ಒಂದು ಕೇಸು. ಇನ್ನೂ ಒಂದು ಕೇಸ್ ಇದೆ. ಎರಡನೇದು ರಸ್ತೆ ಅತಿಕ್ರಮಣ ಪ್ರಕರಣ. ಏನಿದು ರಸ್ತೆ ಅತಿಕ್ರಮಣ ಪ್ರಕರಣ? ನೋಡಿ, ದಿಂಗಾಲೇಶ್ವರ ಸ್ವಾಮೀಜಿ ತಮ್ಮ ಜಮೀನಿಗೆ ಅನುಕೂಲ ಆಗೋ ಹಾಗೆ ಮಾದಾಪುರದಿಂದ ಬಾಳೆಹೊಸೂರು ಕಡೆಗೆ, ಹಾಗೆ ಆ ಕಡೆ ಯಲ್ಲಾಪುರದಿಂದ ಅಗೇನ್ ಬಾಳೆಹೊಸೂರು ಕಡೆಗೆ ಬರುವಂಥ ರೋಡ್ ಇತ್ತಲ್ಲ, ಅದನ್ನ ಅತಿಕ್ರಮಣ ಮಾಡಿ ಅಲ್ಲಿ ಸಿಮೆಂಟ್ ಇಟ್ಟಿಗೆಯನ್ನು ತಯಾರಿಸ್ತಾ ಇದ್ರು. ಇದಕ್ಕಾಗಿ ಸಾರ್ವಜನಿಕ ರಸ್ತೆಯನ್ನೇ ಅತಿಕ್ರಮಣ ಮಾಡಿದ್ರು. ಪ್ರಮುಖವಾದಂಥ ಅತ್ಯಂತ ಗುರುತರವಾದ ಆಪಾದನೆ ಎದುರಿಸ್ತಾ ಇದ್ರು ಅವರು. ಅದು ಕೂಡ ಮತ್ತೆ ಓಪನ್ ಆಗುತ್ತೆ, ರೀಓಪನ್ ಆಗುತ್ತೆ ಅನ್ನೋದು ಸೂಚನೆ ಸಿಕ್ತು. ನಾಮಪತ್ರ ವಾಪಸ್ಗೆ ಎರಡನೇ ಕಾರಣ. ಇನ್ನು ಮೂರನೇ ಕೇಸು, ಸಾರ್ವಜನಿಕರ ಉಪಯೋಗಕ್ಕೆ ಇದ್ದಂತಹ ಕೊಳವೆ ಬಾವಿಯನ್ನ ಜನರಿಗೆ ನೀರು ತಗೊಳಕ್ ಬಿಡದಿದ್ದ ಹಾಗೆ ಕೇವಲ ಮಠಕ್ಕೋಸ್ಕರ ಬಳಸ್ಕೊಳ್ತಾ ಅದನ್ನು ಕೂಡ ಅತಿಕ್ರಮವಾಗಿ ತಮ್ಮ ವಶಕ್ಕೆ ತೆಗೆದುಕೊಂಡ್ಬಿಟ್ಟಿದ್ರು. ಜನರಿಗೆ ನೀರು ತಗೊಳಕ್ ಬಿಡ್ತಾ ಇರಲಿಲ್ಲ ಅಲ್ಲಿ. ಎಷ್ಟರ ಮಟ್ಟಿಗೆ ಅಂದ್ರೆ ಆ ಕೊಳವೆ ಬಾವಿ ಮಠಕ್ಕೆ ಸೇರಿದ್ದು ಅಂತ ಆಗೋಗ್ಬಿಟ್ಟಿದೆ. ಆ ಲೆಕ್ಕಾಚಾರಕ್ಕೆ ಅವರು ಅದನ್ನ ತಮ್ಮ ವಶಕ್ಕೆ ತೆಗೆದುಕೊಂಡಿದ್ರು ಅನ್ನೋದು ಮೂರನೇ ಆಪಾದನೆ. ಸೊ ಈ ಮೂರೂ ಆಪಾದನೆಗಳು, ಒಂದು ಜೋಕುಮಾರ್ನ ಕೆರೆ ಆಸ್ತಿಯನ್ನ ಕಾನೂನು ಬಾಹಿರವಾಗಿ ಖಾತೆ ಬದಲಾವಣೆ ಮಾಡಿ ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದು, ಎರಡನೇದು ರಸ್ತೆ ಅತಿಕ್ರಮಣ, ಮೂರನೇದು ಸಾರ್ವಜನಿಕ ಉಪಯೋಗದ ಕೊಳವೆ ಬಾವಿಯನ್ನು ಕೂಡ ಅತಿಕ್ರಮದಿಂದ ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದು. ಈ ಮೂರೂ ಆಪಾದನೆಗಳು ಕೂಡ ಈಗ ಒನ್ಸ್ ಅಗೈನ್ ಮತ್ತೆ ಮುನ್ನೆಲೆಗೆ ಬಂತು. ಯಾವಾಗ ಇವರು ಕಣದಲ್ಲೇ ಉಳಿತೀನಿ ನಾನು, ಮೋದಿ ಬಂದು ಹೇಳಿದ್ರು ವಾಪಸ್ ತಗೊಳ್ಳಲ್ಲ ಅಂತ ಎಲ್ಲ ಡೈಲಾಗ್ ಹೊಡೆದ್ರು, ಈ ಕಡೆ ಈ ಕೇಸೆಲ್ಲ ರೀಓಪನ್ ಆಗುವಂಥ ಸೂಚನೆಗಳು ಸಿಕ್ತು. ಇವತ್ತೆಲ್ಲ ನಾಳೆ ಇದು ತನಗೆ ಆಪತ್ತು ತಂದಿಡುತ್ತೆ ಅಂತ ಅರಿತಂತಹ ದಿಂಗಾಲೇಶ್ವರ ಕಂಗಾಲಾಗಿ ಈಗ ಕಣದಿಂದಲೇ ಹಿಂದೆ ಸರಿದಿದ್ದಾರೆ. ಇಷ್ಟೇ ರೀಸನ್. ಅವ್ರು ನಾಮಪತ್ರ ವಾಪಸ್ ತಗೊಳಕ್ಕೆ ಬೇರೆ ಕಾರಣವೇ ಇರಲಿಲ್ಲ. ಏನಿತ್ತು ರೀಸನ್ನು? ಏನಂಥದ್ದೇನಿತ್ತು? ಏನೂ ಇಲ್ಲ. ಈ ಕೇಸ್ಗಳು ರಿಓಪನ್ ಆಗುತ್ತೆ ಅಂತ ಈಗ ಕಣದಿಂದ ಹಿಂದೆ ಸರಿದಿದ್ದಾರೆ. ಈ ಮೂಲಕ ರಾಜಕೀಯದಲ್ಲಿ ಕ್ರಾಂತಿ ಮಾಡ್ತೀನಿ, ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ ಅಂತ ಹೇಳಿದಂಥ ದಿಂಗಾಲೇಶ್ವರರ ಮಾತುಗಳೆಲ್ಲ ಬರೀ ಭ್ರಾಂತಿ ಅಂತ ಇಡೀ ರಾಜ್ಯಕ್ಕೆ, ರಾಜ್ಯದ ಜನರಿಗೆ ಈ ಮೂಲಕ ಅರ್ಥ ಆಗಿದೆ. ನೋಡಿ, ಈ ರೀತಿ ನಾಮಪತ್ರ ಹಾಕೋದು, ವಾಪಸ್ ತಗೊಳ್ಳೋದು, ಬ್ಲಾಕ್ಮೇಲ್ ಮಾಡೋದು, ಏನಿವೆಲ್ಲ ಈ ಸ್ವಾಮೀಜಿಗಳ ರಾಜಕಾರಣ. ಸರ್ವಸಂಗ ಪರಿತ್ಯಾಗಿಗಳು ರಾಜಕೀಯಕ್ಕೆ ಬರೋದು ಎಷ್ಟರ ಮಟ್ಟಿಗೆ ಸರಿ? ಸ್ವಾಮೀಜಿಗಳ ರಾಜಕಾರಣದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.